ಅಕ್ಕೋ ಅಣ್ಣ, ಅಕ್ಕೋ ಅಣ್ಣ, ಅಣ್ಣ, ಅಕ್ಕೋ ಅಣ್ಣ, ಅಕ್ಕಣ ಅಕ್ಕಣ. ಇದೇನು ಇವ್ರ ಮನೆಗೆ ಯಾರೂ ಇಲ್ಲ, ಉಸಿರಿಲ್ಲ ಪಸ್ರಿಲ್ಲ. ಆಗ ಈ ಹುಡ್ಗಿನೇ ಬಂದ್ಲ? ನಿನ್ನ ಹೆಸರು ಏನಮ್ಮ?
ನನ್ನ ಹೆಸರು ಅನುರಾಧ ಅಂತ. ಎಲ್ಲರೂ ಅನು ಅನು ಅಂತ ಕೂಗ್ತಾರೆ.
ಅನು ರಾಧಾ. ಓ, ಜಾಸ್ತಿ ದೂರ ಆಗೋಯ್ತು. ನಾನು ಅನು ಅಂತಾನೆ ಕೂಗ್ತಾ ಇದ್ದೀನಿ. ಬಾಬಾ ನನ್ನ ಜೊತೆಗ.
ಎಲ್ಲಿಗೆ?
ಎಲ್ಗ ಏನು ಅಂತ ಕೇಳ್ಕೊಡ್ತು, ನೀನು ನನ್ನ ಜೊತೆಗೆ ಬರ್ತಾ ಇರ್ಬೇಕು ಅಷ್ಟೇ. ನಾವು ಗಂಡೋರು, ಗಂಡೋರು ಅಂದ್ರೆ ಗೊತ್ತಾಗಿರ್ಬೇಕು ನಾವು. ಹ್ಞೂ, ನಾವು ಗಂಡೋರು ಹೇಳ್ದಂಗೆ ಕೇಳಬೇಕು ನೀವು.
ಆ ಈ ಮನೆಯೊಳಗೆ ಯಾರೂ ಇಲ್ಲ, ನಮ್ಮ ಚಿಕ್ಕಮ್ಮನ ಮಾತ್ರ ಇರೋದು.
ನಿಮ್ಮ ಚಿಕ್ಕಮ್ಮನ ದೊಡ್ಡಮ್ಮನ ಯಾರವ್ರ ಕೂಗೋ. ನಾನು ಹೇಳ್ತಾ ಇದ್ದೀನಲ್ಲ ನನ್ನ ಜೊತೆಗೆ ಬಾ ಅಂತ, ಬರ್ಬೇಕು ನೀನು ಸುಮ್ಮನೆ ನನ್ನ ಜೊತೆಗ.
ಚಿಕ್ಕಮ್ಮ, ಅದೇ ಆ ಗಂಡು ಕಡೆಯವ್ರು ಬಂದವ್ರೆ. ಯಾರು ಬಂದಿರೋದು? ಅದೇ ಮನೆ ಒಂದ್ಸರಿ ಬಂದಿದ್ದಲ್ಲ ಪಟೇಲಪ್ಪನ ಜೊತೆಗೆ ಅವರು. ಓ, ಹುಡುಗನವ್ರ ಅಪ್ಪನ? ಹ್ಞೂ ಚಿಕ್ಕಮ್ಮ. ಏನಕ್ಕಂತ ಬಂದಿರೋದು ಏನೋ ಗೊತ್ತಿಲ್ಲ. ಓ, ಏನಣ್ಣ?
ನೋಡಮ್ಮ, ನಿಮ್ಮ ಹುಡುಗಿನ ನನ್ನ ಜೊತೆಗೆ ಕಳ್ಸ್ಕೊಡ್ಬೇಕು ನೀನು, ಆಯ್ತಾ?
ಅಲ್ಲಣ್ಣ, ಮದುವೆಗೆ ಮುಂಚೆ ನಾವು ಹಂಗೆಲ್ಲ ಕಳ್ಸಲ್ಲಣ್ಣ.
ಅದೆಲ್ಲ ಕತೆ ನಂಗೆ ಕೇಳ್ಕೊಡ್ತು. ಹ್ಞೂ, ನಮ್ಮ ಅಪ್ಪನೂ ಇಷ್ಟಪಟ್ಟವನೆ. ನಮ್ಮ ಅಪ್ಪನು ಇಷ್ಟಪಟ್ಟ ಮೇಲೆ ನಿಮ್ಮ ಮನೆ ಹೆಣ್ಣು ನಮ್ಮ ಮನೆಗ ಸೊಸೆ ಆದಂಗೆ, ಆಯ್ತಾ? ನಂಬಿಕೆ ಅಕ್ಕಿ ನಿಮ್ಮ ಹುಡುಗಿನ ನನ್ನ ಜೊತೆ ಕಳ್ಸ್ಕೊಡು.
ಇದೇನು ಅಪ್ಪ ನಿಂಗೆ ಹೇಳ್ತಾವನೆ? ಆ
ಕಳ್ಸ್ಕೊಡಮ್ಮ ನಿಮ್ಮ ಹುಡುಗಿನ.
ಮನೆಗೆ ಯಾರು ಗಂಡಸ್ರು ಇಲ್ಲಣ್ಣ.
ನಾನೇ ಇದ್ದೀನಲ್ಲ ಗಂಡ್ಸು. ಹಾಂ, ಕಳ್ಸ್ಕೊಡ ಆ ಹುಡುಗಿನ. ಎತ್ತಲ್ಲ ಹುಡುಗಿ ಇಲ್ಲಿ ಇಲ್ಲಿದ್ಲಲ್ಲ ಅನು, ಆ ಹುಡುಗಿ.
ಓ, ಆ ಹುಡ್ಗಿನ ಕಳ್ಸ್ಕೊಡ್ಬೇಕಾ?
ಹ್ಞೂ ಹ್ಞೂ, ಆ ಹುಡುಗಿನ ಕಳ್ಸ್ಕೊಡ್ಬೇಕು.
ಲೈ, ಅವಳವಳು ಅನು. ಏನ್ ಚಿಕ್ಕಮ್ಮ? ಅಲ್ಲ, ಅಪ್ಪನ ಕೂಗ್ತಾವನೆ, ಅಪ್ಪನ ಜೊತೆಗಂತೆ ಹೋಗು. ಇಲ್ಲ ಚಿಕ್ಕಮ್ಮ, ನಾನು ಹೋಗಲ್ಲ. ಏ ಹೋಗಿ, ನಿನ್ನೇನು ಹೊಡೆದು ಸಾಯ್ಸಕ್ಕಲ್ಲ, ಹಂಗು ಹೋದ್ರೆ ಪೀಡನೆ ಒಂದೋಯ್ತು. ಹೋಗು ಹೋಗು. ಇಲ್ಲ ಚಿಕ್ಕಮ್ಮ, ನಾನು ಹೋಗಲ್ಲ ಚಿಕ್ಕಮ್ಮ. ಹೋಗಿ ಅಂತಂದ್ರೆ ನನ್ನ ಮಾತು ಕೇಳ್ಬೇಕು ನೀನು, ಹೋಗು ಸುಮ್ಮನೆ. ಚಿಕ್ಕಮ್ಮ, ಅವರು ಮನೆಗೆ ಸೊಸೆಯಾಗಿ ಹೋಗೋದು ಪಲ್ವಿ ತಾನೆ? ಅವನೇ ನನ್ನ ಮಗಳೇ ಹೋಗೋದು. ಆ ಅಪ್ಪನ ಏನೋ ಹೇಳ್ತಾವನೆ, ಹೋಗು ಆ ಅಪ್ಪನ ಜೊತೆಗೆ. ಏನಣ್ಣ, ಏನು ಸಮಾಚಾರ?
ಅದೆಲ್ಲ ನಿಮ್ಗೆ ಹೇಳೋಕ್ಕಾಗಲ್ಲಮ್ಮ, ಕಳ್ಸ್ಕೊಡಮ್ಮ ಹುಡುಗಿನ.
ಹ್ಞೂ ಬತ್ತಾವಳೆ ಬತ್ತಾವಳೆ. ಏ ಬರ ಇಲ್ಲಿ, ಹೋಗು ಹೋಗು, ಕರ್ಕೊಂಡು ಹೋಗ್ತಾನಂತೆ. ಬಿರಿನ ಕರ್ಕೊಂಬಂದ್ಬಿಡೋಣ.
ಕರ್ಕೊಂಬತ್ತೀನೋ ಇಲ್ಲ ಅಲ್ಲೇ ಇಟ್ಕೊಂತೀನ, ಆ ಕತೆ ಎಲ್ಲ ನಿನ್ಗೆ ಬೇಡಮ್ಮ.
ಹೋಗೆ ಹೋಗುವ. ಚಿಕ್ಕಮ್ಮ, ನಂಗೆ ಭಯ ಆಯ್ತು ಚಿಕ್ಕಮ್ಮ. ಓಹೋ, ಏನ ಅಪ್ಪನ ಹುಲಿನ ಚಿರ್ತೇನ, ನಿನ್ನೇನು ತಿಂದಾಕ್ಬಿಡ್ತಾನ? ಕರ್ಕೊಂಡೋಗ್ತಾನೆ ಹೋಗು, ಕರ್ಕೊಂಡೋಗಿ ಕರ್ಕೊಂಬತ್ತಾನೆ ಹೋಗು. ಚಿಕ್ಕಮ್ಮ, ಪಲ್ವಿ ತಾನೆ ಅವ್ರ ಮನೆ ಸೊಸೆ ಆಗೋದು. ಏಯ್ ಹೋಗು ಅಂತ ಹೇಳ್ತಾ ಇರೋದು, ಬಾಯಿ ಮುಚ್ಕೊಂಡು ಹೋಗು. ನಮ್ಮ ಅಮ್ಮನ್ಕೊಂದು ಮಾತು ಹೇಳ್ಬಿಟ್ಟು ಬರ್ತೀನಿ ಚಿಕ್ಕಮ್ಮ, ತೋಟದ ಹತ್ರಕ್ಕೆ ಹೋಗಿ. ಲೈ ಹೋಗಿ ಬಾಯಿ ಮುಚ್ಕೊಂಡು. ಏನು ಅಪ್ಪನ ಹುಲಿ ಸಿಂಹ ಚಿಟ್ಟೆ ಅಲ್ಲ ನೀನು ತಿಂದಾಕಕ್ಕ? ಹೋಗೆ. ಹ್ಞೂ ಕರ್ಕೊಂಡು ಹೋಗೋಣ, ಬರ್ತಾವಳೆ.
ಓ ಬಾಮ್ಮ ಬಾ.
ಚಿಕ್ಕಮ್ಮ, ನಂಗೆ ಭಯ ಆಯ್ತು ಚಿಕ್ಕಮ್ಮ. ಭಯ ಏನಕ್ಕೆ ಪಡ್ತಾ ಇರೋದು? ಏನಾಯ್ತು, ನೀನೇನು ಮಾಡಿಬಿಡಲ್ಲ, ಹೋಗು.
ಬಾಮ್ಮ ಅನು, ಬಾಮ್ಮ ಕೂತ್ಕೊಮ್ಮ ಗಾಡಿ ಮ್ಯಾಗ. ಹ್ಞೂ ಕೂತ್ಕ, ಕರೆಕ್ಟಾಗಿ ಕೂತ್ಕ.
ಏನಾದರೂ ಮಾಡೋದು ತಗೊಳಕ್ ಬಿಸಾಕ್ಲಿ ತಗೋ, ನನ್ಗೇನಾಗಬೇಕು? ಪೀಡೆ ಒಂದಾಯ್ತು. ನೀನು ಇವಳಿಗೂ ಮದುವೆ ಮಾಡಬೇಕು, ಯಾವನ್ ಕಣ್ ಕೊಟ್ಟು ಅದೊಂದು ಖರ್ಚು. ಹೋದ್ರೆ ಹೋತಲ್ ತಗೋ. ಈ ಟೈಮ್ಗೆ ನನ್ನ ಮಗಳು ಮನೆಗಿಲ್ದಿದ್ದೆ ಒಳ್ಳೇದಾಯ್ತು. ಏನು ಭಯ ಭಯ ಅಂತ ಏನೋ ಅಪ್ಪನ ಹುಲಿನ ಸಿಗ್ತೇನ ಭಯ ಪಡಕ? ಇದೇನು ಇವಳು ಯಾರ್ದೋ ಗಾಡಿ ಮೇಲೆ ಹೋಗ್ತಾವಳಲ್ಲ? ಹಾಂ, ಎತ್ತ ಹೋಗ್ತಾ ಇರೋದು? ಅನುವ, ಅನುವ, ಅಯ್ಯೋ ಗಾಡಿ ಹೊರಟೆ ಹೋಯ್ತಲ್ಲ. ಸುಜಿ, ಸುಜಿ, ಇದು ಅನು ಯಾರ್ದೋ ಗಾಡಿ ಮೇಲೆ ಹೋಗ್ತಾ ಇದ್ಲು. ಅಯ್ಯೋ ಹುಡುಗನವ್ರ ಅಪ್ಪನ್ ಬಂದಿದ್ನು, ಅದೇ ನನ್ನ ಜೊತೆ ಕಳ್ಸು ನನ್ನ ಜೊತೆ ಕಳ್ಸು ಅಂದ. ಏನಕ್ಕ ಎಂತ ಅಂತ ಕೇಳಿದ್ರೆ ಅಪ್ಪನ ಏನು ಹೇಳ್ತಾನೆ ಇಲ್ಲ. ಅಲ್ಲಮ್ಮ, ಅನುನ ಯಾಕೆ ಕರ್ಕೊಂಡು ಹೋಗ್ತಾವನ ಅಪ್ಪನ? ಅಯ್ಯೋ ಏನಕ್ಕೋ ಕರ್ಕೊಂಡು ಹೋಗ್ತಾವನ್ ಬಿಡು, ಕರ್ಕೊಂಬಂದ್ ಬಿಡ್ತಾನೆ. ಅಲ್ಲ ಏನು ಹೆಚ್ಚು ಕಡಿಮೆನೋ ಏನೋ, ಏನಕ್ಕೆ ಸುಚಿ ಕಳ್ಸಕ್ ಹೋಗಿದ್ದು ನೀನು? ಹಾಂ, ಪಲ್ವಿ ತಾನೆ ಅವ್ರ ಮನೆ ಸೊಸೆ ಆಗಳು. ಅಯ್ಯೋ ಅಕ್ಕ, ನೀನೇನು ಇಷ್ಟಕ್ಕೆಲ್ಲ ದಿಗ್ಲು ಬೀಳ್ತೀಯ? ಅಯ್ಯಪ್ಪನ ಒಳ್ಳೆ ಒಂದ್ ಬಿಡು, ಏನು ಗೊತ್ತಾಗಲ್ಲ, ಕರ್ಕೊಂಡೋಗೋನೆ ಕರ್ಕೊಂಬರ್ತಾನೆ. ನೀನು ಯಾಕೆ ಹಿಂಗಾಡ್ತಾ ಇದೀಯಾ? ಏನೋ ಮಾಡ್ಬಿಡ್ತಾರೇನೋ ಯಮನ್ ಮಗಳನ್ನ. ಯಾಕೆ ಕರ್ಕೊಂಡೋಗಿರೋದು? ಹಾಂ, ಏನಿರ್ಬೋದು? ಒಳ್ಳೆ ಕೆಲಸ ಆಯ್ತಲ್ಲ, ಎಂಥ ಕೆಲಸ ಆಯಿತು? ಏನಾದರೂ ಹೆಚ್ಚು ಕಡಿಮೆ ಆಯಪ್ಪನಿಗೆ ಬೇರೆ ಏನು ತಿಳಿಯಲ್ಲಂತೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು? ನನ್ನ ಮಗಳೇ ನನಗೆ ಆಧಾರ. ನಿನಗೇನು ಮಾನ ಮರ್ಯಾದೆ ಅನ್ನೋದೇ ಇಲ್ಲೇನೆ ನಿನ್ನ ಜನ್ಮಕ್ಕೆ? ಹಾಂ, ಏನಕ್ಕೆ ಬಂದಿದ್ಯಾ ಇಲ್ಲಿಗೆ ನೀನು? ಏನಕ್ಕೆ ಬಂದಿದ್ಯಾ? ಡೈವರ್ಸ್ ಆಯಿತು ತಾನೇ, ಗಂಡ ಹೆಂಡತಿ ದೂರ ಆದ್ರಿ ತಾನೇ? ಹಾಂ, ಇಲ್ಲೇನು ಕೆಲಸ ನಿನಗೆ? ಏನೇ ಕೆಲಸ ಮಾತಾಡೇ. ಅಲ್ಲ, ಅವಳಿಗಂತೂ ಮಾನ ಮರ್ಯಾದೆ ಇಲ್ಲ ಅಂದರೆ ನಿನಗೂ ಮಾನ ಮರ್ಯಾದಿಲ್ಲ. ಏನು ಇವಳ ಹತ್ರ ನಿನ್ನ ಕೆಲಸ? ಏನು ಮಾತಾಡ್ತಾ ಇರೋದು ಇವಳ ಹತ್ರ ನೀನು?
ಏ ಸುಮ್ಮನೆ ಹಿಂಗೆ ಬಂದಿದ್ಲಲ್ಲ ಅದಕ್ಕೆ ಮಾತಾಡ್ತಾ ಇದ್ನೆ. ಹ್ಞೂ, ಬೇರೆ ಇನ್ನೇನು ಇಲ್ಲ.
ಏನು ಸಮಾಚಾರ ಅಂತ ಕಿಸ್ಕೊಂಡು ಕೇಳ್ತಾ ಇದೀಯಾ? ಅವಳ ಹತ್ರ ಏನು ನೀನು ಸಮಾಚಾರ ಕೇಳೋದು? ಹಾಂ, ಏನು ಹೇಳ್ದೆ? ಅವಳು ಮಾತಾಡ್ಸೋದೇ ಇಲ್ಲ ಅಂತ ಹೇಳ್ದೆ ತಾನೆ? ಇವಾಗ ಅವಳ ಹತ್ರ ಏನು ಕೆಲಸ ನಿನಗೆ? ಮಾತಾಡಬಾರ್ದು ನೀನು ಅವಳ ಹತ್ರ. ಓ, ನಾನು ಅವಾಗೇನೆ ಹೇಳಿದ್ನಿ ಇವಳ್ಕ ಹೋಗಿ ಅಂತ. ಅಯ್ಯೋ ಎಲ್ಲ ಕರ್ಮ ಹೋಗಪ್ಪ. ಗಂಡು ಬೇಡ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಹೋಗ್ಬಿಟ್ಟು ಡೈವರ್ಸ್ ತಗೊಂಡು ತಿರ್ಗಾ ಬಂದಿದ್ಯಲ್ಲ, ಹಾಂ, ನಿಂಗೇನು ಮಾನ ಮರ್ಯಾದೆ ಆಗಲ್ಲೇನೆ? ಇವಾಗ ಹೋಗಿ ಕೋರ್ಟ್ ಮುಖಾಂತರ ಡೈವರ್ಸು ಕ್ಯಾನ್ಸಲ್ ಮಾಡಿಸ್ತೀನಿ. ನನ್ನ ಗಂಡು ಬೇಕು ಅಂತ ನಾನು ಕೇಸ್ ಹಾಕ್ಸ್ತೀನಿ, ಆಯ್ತಾ? ನಿಂಗೆ ಒಬ್ಳಿಕೆ ಎಲ್ಲ ಮಾತು ಬರೋದು, ನನಗೂ ಮಾತು ಬರ್ತೈತೆ. ಏನೋ ಮಾತಾಡ್ತಾ ಇದ್ರೆ ಏನು ಅತಿ ಮಾಡ್ತಾ ಇದೆಯಲ್ಲ ನೀನು? ನಿಂದೆಷ್ಟು ಅಷ್ಟು ನೋಡ್ಕೋ. ಅದಂಗೆ ಕ್ಯಾನ್ಸಲ್ ಮಾಡಿಸ್ತೀಯ ನೀನು? ಹಾಕ್ಸ್ತೀನಿ ನಾನು, ಹಾಕ್ಸ್ತೀನಿ. ನನ್ನ ಗಂಡು ನನಗೆ ಬೇಕು ಅಂತ ಹೇಳ್ಬಿಟ್ಟು ತಿರ್ಗಾ ಕೇಸ್ ಹಾಕಿಸ್ತೀನಿ, ನೋಡ್ತಾ ಇರು. ನೀನು ಹಿಂಗೆ ಆಟ ಆಡ್ತಾ ಇದ್ರೆ. ನಾನು ಅವತ್ತು ಬೇಡ ಅಂತ ಬಿಟ್ಟೋಗಿರೋದು ನಿಜನೇ, ಇವಾಗ ನನ್ನ ಗಂಡು ಬೇಕು. ಲೇ, ಬೇಡ ಅಂದಾಗ ಬಿಟ್ಟೋಗಕ್ಕೆ, ಬೇಕು ಅಂದಾಗ ಬರಕ್ಕೆ ಇದೇನು ಧರ್ಮಛತ್ರ ಅಲ್ಲೇ? ಧರ್ಮಛತ್ರ ಅಲ್ಲ, ನನ್ನ ಗಂಡನ ನಿಂಗೆ ಬಿಟ್ಟಿಯಾಗಿ ಬಿದ್ದಿಲ್ಲ.
ಯಪ್ಪ, ಏಯ್ ಇಬ್ರು ಸುಮ್ಮನೆ ಇರ್ತೀರಾ ಬಾಯಿ ಮುಚ್ಕೊಂಡು?
ಏ ಸಂಧ್ಯಾ, ಸುಮ್ಮನೆ ಇರೋಕ್ಕಾಗಲ್ಲ? ಹಾಂ, ಸುಮ್ಮನೆ ಇರಬೇಕು ನೀನು. ಇವಾಗ ಬಾಣಂತಿ ಇದ್ದಂಗೆ ಹೋಗು ಒಳಗಡೆಕ. ಏನೋ ಬಂದವಳೆ, ಇವಾಗ ಏನು ಮನೆ ಒಳಗೆ ಬಂದ್ಬಿಟ್ಲ ಅವಳು? ಏನೋ ಸುಮ್ಮನೆ ನಾನು ಮಾತಾಡ್ಸೋಕೆ ಬಂದಿರ್ಬೋದು, ಬೆಳಗ್ಗೆಯಿಂದ ನನಗೂ ಕೆಲಸ ಇತ್ತು, ಅದಕ್ಕೆ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಸುಮ್ಮನೆ ಇರಬೇಕಮ್ಮ. ಎಷ್ಟು ಚೆನ್ನಾಗಿ ನ್ಯಾಯ ಹೇಳ್ತೀಯ ಅತ್ತೆ ನೀನು, ಬೆಣ್ಣೆ ಒಳಗೆ ಕೂದಲು ತೆಗ್ದಂಗೆ. ಇದೆಂತ ನ್ಯಾಯ ಅತ್ತೆ? ಅವಳಿಗೆ ಡೈವರ್ಸ್ ಕೊಟ್ಬಿಟ್ಟು ನನ್ನನ್ನು ಮದುವೆ ಮಾಡ್ಕೊಂಬಿಟ್ಟು ಇವಾಗ ಇವಳು ಬಂದು ಇಲ್ಲಿ ಒಕ್ಕರಿಸ್ತಾ ಇದ್ರೆ ನೀನು ನನಗೆ ಬುದ್ಧಿ ಹೇಳ್ತೀಯ ಹೊರತು ಅವಳಿಗೆ ಬುದ್ಧಿ ಹೇಳಲ್ಲ ನೀನು. ಅಲ್ಲಿಗೆ ನನ್ನ ಜೀವನ ಹಾಳಾಗೋಗ್ಲಿನಾ? ನಿಮ್ಮ ಹತ್ರ ಎಲ್ಲ ಮಾತಾಡೋ ಅವಶ್ಯಕತೆನೇ ಇಲ್ಲ. ಸಿಂಚು ಅಕ್ಕನ ಹತ್ರ ಮಾತಾಡ್ತೀನಿ ನಾನು. ಸಿಂಚು ಅಕ್ಕನ ತಾನೇ ನನ್ನನ್ನು ಮದುವೆ ಮಾಡಿಸಿದ್ದು, ಆಯಮ್ಮನ ಹತ್ರ ಮಾತಾಡ್ತೀನಿ ನಾನು, ನಿಮ್ಮ ಹತ್ರ ಮಾತಾಡಲ್ಲ. ಸಂಧ್ಯಾ, ಸುಮ್ಮನೆ ಇರಬೇಕಮ್ಮ, ಆಗಿದ್ದಾಗೋಯ್ತು. ಏನೋ ಅವಳಿಗೆ ಹುಷಾರಿಲ್ಲ, ಏನೋ ಬಂದವಳೆ, ಏನೋ ಒಂದು ವ್ಯವಸ್ಥೆ ಮಾಡೋಣ, ಸುಮ್ಮನೆ ಇರಮ್ಮ. ಯಾಕೆ ಹಿಂಗೆಲ್ಲ ಮಾತಾಡ್ತೀಯ ನೀನು? ಅತ್ತೆ, ಅವಳು ಇಲ್ಲಿಗೆ ಬರಬಾರ್ದು.
ಬರಬಾರ್ದು ಅವಳು ಇಲ್ಲಿಗೆ. ಅವಳಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಡೈವರ್ಸ್ ಆಗೋಗೈತೆ, ಮಗನಿಗೆ ಸಂಬಂಧ ಐತೆ ಅಂತ ಹೇಳಿದ್ದೆ, ನೀನು ಹೇಳ್ದೆ ತಾನೆ? ಹಾಂ ಏ ಶಿವ, ಇಷ್ಟಕ್ಕೆಲ್ಲ ನೀನೇ ಕಾರಣನ? ಏನೋ ನಿಂಗೆ ಮನೆ ಹತ್ರ ಕೆಲಸ? ಹಾಂ, ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇಲ್ಲ ಅಂತ ಇದ್ದೆ, ಇವಾಗ ಎರಡು ಫ್ಯಾಕ್ಟ್ರಿ ಮಾಡಿ ನೀನು ಅದೇ ಮೇಲೆ ಕುಕ್ಕದ್ನಲ್ಲ, ಹೋಗಲ್ಲಿ ದುಡಿತೀರ, ಏನ ಮನೆಯಾಗ ಬಿದ್ದಿರೋದು ಹೆಂಗ್ಸ್ರಂಗೆ ನೀನು? ಹಾಂ,
ಅದೇ ನೋಡಮ್ಮ ನಾನು ಮಾಡಿದ ತಪ್ಪು. ಅದೇ ನೋಡು, ನಾನು ಇಲ್ಲಿಂದ ಹೊರಟೋತೀನಮ್ಮ ಫಸ್ಟು.
ಹೋಗೋ ಫಸ್ಟು. ನೋಡೆ, ನೀನು ಈ ಮನೆ ಹತ್ರ ಬರಂಗಿಲ್ಲ, ನಿನ್ನ ಪಾಡು ನೀನು ಎಲ್ಲಾದರೂ ಬದುಕೋ, ನೀನು ಬರಬಾರ್ದು ಈ ಮನೆ ಹತ್ರ. ಸಂಧ್ಯಾ ಸುಮ್ಮನೆ ನಡಿ ಒಳಕ್ಕೆ, ನೀನು ಬರಬಾರ್ದತ್ತೆ ಅವಳು, ಯಾಕತ್ತೆ ಬರಬೇಕು? ನಾನು ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ, ನಡಿ ಒಳಕ್ಕೆ, ಕಳ್ಸತ್ತೆ ಅವಳನ್ನ. ಏಯ್ ಸುಮ್ಮನೆ ಇರ್ಬೇಕು ನೀನು. ನೋಡಮ್ಮ ಸವಿತಾ, ನಾನು ಹಿಂಗೆ ಹೇಳ್ತೀನಂತ ನೀನು ಬೇಜಾರು ಮಾಡ್ಕೊಂಬೇಡಮ್ಮ. ನೀನು ಡೈವರ್ಸ್ ಕೊಟ್ಬಿಟ್ಟು ಬೇಡ ಅಂತ ಹೋದೋಳು, ಆಮೇಲೆ ಇವಳನ್ನ ಮದುವೆ ಮಾಡ್ಕೊಂಬಂದ್ರಿ ನಾವು. ಇವಾಗ ನೀನು ಬಂದರೆ ಇನ್ನು ಕೋಪ ಮಾಡ್ಕೊಂತೀರ, ಅವಳು ಇತ್ತಳ, ಅವಳು ಕೋಪ ಮಾಡ್ಕೊಳೋದ್ರಾಗೆ ತಪ್ಪೇನಿಲ್ಲಮ್ಮ. ಯಾಕಂತಂದರೆ ನೀನು ಹೊಟ್ಟೋದ್ಮೇಲೆ ಅವಳನ್ನ ಮದುವೆ ಮಾಡ್ಕೊಂಬಂದಿದ್ದು ನಾವು. ನೀನು ಇವಾಗ ಬಂದೆ ಅಂತ ಅವಳಿಗೂ ಮನ್ಸಿಗೆ ಬೇಜಾರು, ನನ್ನ ಗಂಡೆಲ್ಲಿ ನನ್ನನ್ನು ಬಿಟ್ಬಿಟ್ಟು ಹೋಗ್ತಾನೆ ಅನ್ನೋದೊಂದು ಅವ್ರಿಗೂ ಮನ್ಸಿನಾಗಿರ್ತದೆ. ನಾನು ಹೇಳಿದ್ನಿ ತಾನೇ ಇಲ್ಲಿಗೆ ಬರಬೇಡಮ್ಮ, ಅಲ್ಲೇ ಇರು ಅಂತ. ನಿನ್ನ ಜೀವನನ ನೀನೇ ನಿನ್ನ ಕೈಯಾರೆ ಹಾಳು ಮಾಡ್ಕೊಂಬಿಟ್ಟೆ. ನೀನು ಹಾಳು ಮಾಡ್ಕೊಂಡಿದ್ದೀರ ಅಲ್ದಿರ ಆ ಮಗು ಜೀವನನೂ ಹಾಳು ಮಾಡಿಬಿಟ್ಟೆ. ನೋಡು ಅವನು ಎಂಥ ಇದ್ಯಾಕತ್ತೆ ಹಿಂಗೆ ಮಾತಾಡ್ತಾ ಇದೆಯಾ? ಹ್ಞೂನಮ್ಮ, ಇದೇ ಇರೋದನ್ನೇ ಹೇಳ್ತಾ ಇರೋದು ನಾನು, ಇಲ್ದಿದ್ದು ಹೇಳ್ತಾ ಇಲ್ಲ. ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂಡೆ. ಅವಾಗ ನಾವು ಎಷ್ಟೆಲ್ಲ ಹೇಳಿದ್ರೆ ಬೇಡಮ್ಮ ಡೈವರ್ಸು ಅದೆಲ್ಲ ಬೇಡ, ಸರಿ ಹೋಗ್ತೈತೆ ಅಂತ, ನೀನು ಕೇಳಿಲ್ಲ. ಇವಾಗ ನೋಡ್ದಾ, ಇವಾಗ ಅವಳು ಹಾರಾಡೋದ್ರಾಗೆ ಏನು ತಪ್ಪೈತೆ? ಏನೂ ತಪ್ಪಿಲ್ಲ. ನೀನು ಇಲ್ಲಿಗೆ ಬರೋಕ್ಕೆ ಹೋಗ್ಬೇಡ, ಅಲ್ಲೇ ಇದು ನಡಿ, ನಾನೇ ಬರ್ತೀನಿ. ಎಂಥ ಕೆಲಸ ಆಯಿತು, ನನ್ನ ಮನೆ ಹತ್ರಕ್ಕೆ ನಾನು ಬರ್ಕೂಡ್ದಂತೆ ಹೆಂಗೆ ಹೇಳ್ತಾರೆ ನೋಡಿ ಎಲ್ಲರೂ. ಹಾಂ, ನಿನ್ನ ಮನೆ ಹತ್ರಕ್ಕೆ ನೀನು ಬರ್ಕೂಡ್ದು ಅಂತಂದರೆ ಆ ಅಧಿಕಾರ ಕಳ್ಕೊಂಡೋಳು ನೀನೇ ತಾನೇಮ್ಮ, ನೀನೇ ತಾನೇ ಆ ಅಧಿಕಾರ ಕಳ್ಕೊಂಡೋಳು. ಬೇಡ ಡೈವರ್ಸು ಬೇಡ ಡೈವರ್ಸು ಅಂತಂದರೆ ಹೇಳದ್ ಮಾತು ಕೇಳ್ದ, ಬಿಸಿ ರಕ್ತ. ಅದೇನೋ ಹೇಳ್ತಾರಲ್ಲ, ಕೋಪದಾಗ ಮೂಗ್ ಕೊಯ್ಕೊಂಡ್ರೆ ತಿರ್ಗಾ ಮೂಗ್ ಬರ್ತದ. ಅವಾಗ ಬಿಸಿ ರಕ್ತ ಇತ್ತು, ಹಂಗೆ ಹಾರಾಡ್ತಾ ಇದ್ದೆ. ಇವಾಗ ನೋಡ್ದಾ ನಿನ್ನ ಪರಿಸ್ಥಿತಿ? ಸರಿ ಅತ್ತೆ, ನೀನು ನಡಿ, ನಾನು ಬರ್ತೀನಿ ನಡಿ.
ದಿಗಿಲ್ ಬಿಡ್ಬೇಡ ಬಾನು, ಇದು ನಮ್ಮನೇನೆ, ಅಲ್ಲಿ ಕುತ್ಕೊಂಡಿರೋದು ನಮ್ಮ ಅಜ್ಜಿ.
ಇದು ನಿಮ್ಮನೇನಾ?
ಹ್ಞೂ, ಇದು ನಮ್ಮನೆ, ಇದು ನಮ್ಮನೆ, ಅದು ನಮ್ಮನೆ. ಹ್ಞೂ ನಮ್ಮನೇನೆ. ಇರು, ನಮ್ಮ ಸಾವಿತ್ರಿನ ಕೂಗ್ತೀನಿ. ಸಾವಿತ್ರಿ, ಸಾವಿತ್ರಿ ನೋಡ್ಬಾ, ಯಾರನ್ನ ಕರ್ಕೊಂಬಂದಿದ್ದೀನಿ ನಾನು. ಸಾವಿತ್ರಿ ಬಿರಿ ಬಿರಿನ್ ಬಾ, ಬಿರಿ ಬಿರಿನ್ ಬಾ, ನೋಡ್ಬಾ ಯಾರನ್ನ ಕರ್ಕೊಂಬಂದಿದ್ದೀನಿ ನಾನು.
ಯಾರನ್ನ ಕರ್ಕೊಂಬಂದಿದ್ಯಾ ಮವ?
ಏ ನೋಡ್ಬಾ, ನಮ್ಮ ಆದಿಶಂಕರ್ನು ಮದ್ವೆ ಆತನಲ್ಲ ಆ ಹುಡುಗಿ ಹುಡುಗಿ.
ಅಯ್ಯೋ ಮವ, ಮದುವೆ ಆದ್ಮೇಲೆ ಕರ್ಕೊಂಬರೋದು, ಯಾಕೆ ಕರ್ಕೊಂಬರಕ್ ಹೋಗಿದ್ ನೀನು?
ಏ ಎಲ್ಲಾರು ನಮ್ಮ ಅಜ್ಜಿ ಹತ್ರ ಏನೇನೋ ಈಸ್ಕೊಂತಾರೆ, ಅದಕ್ಕೆ ನಾನು ಅನೂಕ ಈಸ್ಕೊಡೋಣ ಅಂತ ಕರ್ಕೊಂಬಂದೆ.
ಅಯ್ಯೋ ಭಗವಂತ, ನೀ ಎಂತ ಕೆಲಸ ಮಾಡ್ತೀಯ ನೋಡಿ ನೀನು. ಮಾವನ್ ಗೊತ್ತಾದ್ರೆ ಬೀಳ್ದವೆ ನಿಂಗೆ ಏಟಿಗಳು.
ಓ ಏನಿಲ್ಲ, ಮಾತಾಡ್ಸುವ.
ನಾನೇನಮ್ಮ ಆದಿಶಂಕರ್ನವ್ರ ಅಮ್ಮನು.
ನಿಮ್ಮತ್ತೆ ನಿಮ್ಮತ್ತೆ, ನಾನು ನಿಮ್ಮ ಅವನು.
ಏನಮ್ಮ ನಿನ್ನ ಹೆಸರು? ನನ್ನ ಹೆಸರು ಅನುರಾಧ ಅಂತ.
ಅನು ಅನು.
ಲಕ್ಷಣವಾಗಿದೆಯಾ? ನನಗೆ ಭಯ ಆಗೋಗ್ಬಿಟ್ಟಿತ್ತು. ಯಾಕೆ ಯಾಕೆ ಭಯ? ಅದೇ ಸಡನ್ ಆಗಿ ಕರ್ಕೊಂಬಂದ್ರಲ್ಲ, ಎಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೋ ಅಂತ. ಇಲ್ಲ ಇಲ್ಲ, ಹಂಗೆಲ್ಲ ಭಯ ಪಡಬೇಡ, ನಿಮ್ಮ ಮಾವನು ಒಳ್ಳೆಯವರು. ಹ್ಞೂ,
ಏ ಬಾ ಬಾ, ನಮ್ಮ ಅಜ್ಜಿ ಹತ್ರಕ್ಕೆ ಬಾ ಅನು.
ನೀವೆಲ್ಲ ಎಷ್ಟು ಒಳ್ಳೆಯವರು.
ಮಾವನೂ ಅಷ್ಟೇ ಎಳೆ ಮಗು ಥರ, ಅವ್ರ ಆವಾಗಿಂದ ಹಂಗೆ.
ಅಜ್ಜ, ಅನುಕ್ ಏನೇನು ಕೊಡತ್ತೆ? ನಮ್ಮ ಆದಿಶಂಕರನ್ ಶಂಕರ್ನವನಲ್ಲ, ಅವನ ಮದುವೆ ಆಗೋ ಹುಡುಗಿ ಇವಳು.
ಓ ಹೌದೇನಾ? ನಮ್ಮ ಶಂಕರ್ ಮದ್ವೆ ಆಗೋ ಹುಡುಗಿನ? ಬಮ್ಮ ಇಲ್ಲೇ, ಬಾ ಇಲ್ಲೇ. ಹ್ಞೂ, ಹುಡುಗಿ ಚೆನ್ನಾಗದ, ಲಕ್ಷ್ಮವಾಗುವದೆ, ಪಾಪ ಒಳ್ಳೆ ಹುಡುಗಿ ಅನಿಸ್ತದೆ. ನಾನೆಲ್ಲ ಆದಿಶಂಕರ್ನ ಮದುವೆ ಆಗೋದು.
ಏ ನೀನೇ ನೀನೇ, ಆ ಬೋರ್ಡ್ ಹುಡುಗಿ ಬೇಡ. ಹ್ಞೂ, ಬೋರ್ಡ್ ಹುಡುಗಿ ಬೇಡ ಬೇಡ ನಂಕ.
ಹ್ಞೂ ಇಲ್ಲ ಮಾವ, ನಾನಲ್ಲ ಅತ್ತೆ, ನಾನೆಲ್ಲ ಆದಿಶಂಕರ್ನ ಮದುವೆ ಆಗೋದು. ನನ್ನ ತಂಗಿ ಅಂದ್ರೆ ನಮ್ಮ ಚಿಕ್ಕಪ್ಪನ ಮಗಳು. ಓ ಹೌದಾ?
ಸಾವಿತ್ರಿ, ಅವಳಿಗ ಕೂದುಗಳು ಇಲ್ಲ. ಹ್ಞೂ, ನಮ್ಮ ಸ್ನೇಹ ಅವಳಲ್ಲ, ಹಂಗೆ ಅವಳು ಬೋರ್ಡ್ ಹುಡುಗಿ. ಚೆನ್ನಾಗಿಲ್ಲ ಆ ಹುಡುಗಿ. ನಂಕ ಈ ಹುಡುಗಿನೇ ಇಷ್ಟ ಆಗಿರೋದು. ಈ ಹುಡುಗಿನೇ ನಾನು ಕರ್ಕೊಂಬಂದಿದ್ದೀನಿ. ಈ ಹುಡುಗಿನೇ ನಮ್ಮ ಆಶಂಕರ್ನ್ಕ ಎಂತಿ ಆಗೋದು.
ಯಾಕಮ್ಮನು ಏನಾಯ್ತು? ಇಲ್ಲ, ನಮ್ಮ ಚಿಕ್ಕಮ್ಮನ ಹೊಡಿತಾಳೆ ನನ್ನನ್ನು ಅಷ್ಟೇ. ಪಲ್ಲವಿನ ಈ ಮನೆ ಸೊಸೆ ಆಗೋದು, ನಾನಲ್ಲ. ಯಾಕೆ ಹೊಡೆಯೋದು? ಆ ಯಾಕೂ ಇಲ್ಲ, ನಾನು ಮನೆಗೆ ಹೋಗ್ಬೇಕು. ಹೋಗಿ ಅಂತ ಇರಮ್ಮ, ಹೋಗಿ ಅಂತಿರು. ನಮ್ಮ ಮಾವನ್ ಬರ್ಲಿರು, ಮಾತಾಡ್ಸ್ಕೊಂಡು ಹೋಗಿ ಅಂತ. ಇಲ್ಲ ಇಲ್ಲ, ನಾನಲ್ಲ ಈ ಮನೆ ಸೊಸೆ, ಪಲ್ಲವಿ ಈ ಮನೆ ಸೊಸೆ. ನಮ್ಮ ಚಿಕ್ಕಮ್ಮನು ಇನ್ನ ಬೈತಾರೆ, ನಾನು ಹೋಗ್ಬೇಕು ಮನೆಕ. ನಿಮ್ಮನ್ನೆಲ್ಲ ನೋಡಿದ್ನಲ್ಲ, ನಂಗೆ ಖುಷಿ ಆಯ್ತು. ಅಲ್ಲ, ನಮ್ಮ ಮನೆಗೆ ನಾನು ಪಾತ್ರೆಗಳು ಬಟ್ಟೆಗಳು ಹೋಗಿಲ್ಲ, ಅವಳ ಮನೆಗೆ ಹೋಗಿ ಎಂಜಲ್ ತಟ್ಟಿಗೆ ತೊಳ್ಕೊಂಡು ಇರ್ತೀನಿ ನಾನು. ಎಂಥದ್ದು ಕೆಲಸ ಪಾಪ, ನನಗೇನು ಗಾಶರನ ಗಾಶರನ ನಂಕ? ನಾನು ಹತ್ತು ಜನ ಮುಂದೆ ತಾಳಿ ಕಟ್ಕೊಂಡಿರೋಳು, ಅವಳು ಬಟ್ಟೆಗಳು ಗಂಟು ಕೊಂಕ್ಲಾಯ್ಕೊಂಡು ಓಡ್ ಬಂದಿರೋಳು. ಅವಳು ಮನೆಗೆ ಹೋಗಿ ನಾನು ಬಟ್ಟೆಗಳು ಹೋಗೋದು ಪಾತ್ರೆಗಳು ಉಜ್ಬೇಕಾ? ಇದೆಂತ ನ್ಯಾಯನೋ? ವಾ ವಾ ವಾ, ಸರಿಯಾಗಿದೆ ಬಿಡು. ಲೇ ಯಾರ ಇವ್ರಿಗೆ?
ನಾನೇ ಕರ್ಕೊಂಬಂದಿದ್ದಮ್ಮ, ನಾನೇ ಕರ್ಕೊಂಬಂದಿದ್ದ.
ಅಯ್ಯ ನೀನು ಅಟ್ಟುದಾಗ ಹೋಗು. ಹ್ಞೂ, ಎಲ್ಲಾರು ನಾಲ್ಕು ನಾಲ್ಕು ಎಂಟು ಕಟ್ಕೊಂಬಿಟ್ರ. ಹ್ಞೂ, ಐದೈದು ಜನ ಕಟ್ಕೊಂಬಿಟ್ರ, ನಾಲ್ಕು ಜನ ಒತ್ಕೊಂಡು ಹೋಗಕ ಒಬ್ಬ ಲಬ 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 ಅಂತ ಬಾಯ್ ಬರ್ಕಣಕ. ಅಯ್ಯ ನಿಂಗೇನ ಬಂದಿರೋದು? ಏನಕ್ಕ ಕರ್ಕೊಂಬಂದಿರೋದು?
ಅಯ್ಯ, ನೀ ಬ್ಯಾಗ್ ಮುನ್ನಾಕ.
ಮುಚ್ಚ ಬಾಯಿ, ತೆಗೆದು ಕಪಾಳ ಕೊಟ್ಟಿದ್ದೀನಿ ಅಂದ್ರೆ ನೋಡ್ಕ. ಏನ ಬಂದಿರೋದು ನಿಂಕ? ಮಕ್ಳಿಗೆ ಮದುವೆ ಮಾಡು, ಅವನ ಆಶಂಕರ್ಕ ಮದುವೆ ಮಾಡು. ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಇವನೇ ಯಾರೋ ಹುಡುಗಿನ ಕರ್ಕೊಂಬಂದವನೆ. ಲೇ ಲೇ, ಮಾತಾಡಕ್ಕೂ ಒಂದು ಹದ್ದು ಪದ್ದಿಲ್ಲೇನು ಲೈ? ಏ ಮನ್ಗೆ ಟೆನ್ಸೆ ಮಾನ ಮರ್ಯಾದೆ ಏನಿಲ್ಲ ನಿಂಕ? ಆ ತೆಗೆದು ಕೊಡ ಹೇಳ್ತೀನಿ ಒಂದು ಕಪಾಳಕ್ಕೆ ಸರಿಯಾಗಿ ಊದ್ಕೊಂಡ್ಬಿಡ್ಬೇಕು, ಕಡು ಊದ್ಕೊಳಂಗೆ ಇವಳ್ಗ. ಇವಳ್ಗ ಅದು ಬಸ್ತಿಲ್ಲ, ಬಿಟ್ಟು ಮೇದವಳೆ ಇವಳು. ಇವಳನ್ನ ಕಟ್ಟಿ ಮೇಯಿಸಿದ್ರೆ ಚೆನ್ನಾಗಿರೋದು. ನೀನೇ ಹೇಳ್ತಾ ಇದ್ಯಾ ಒಬ್ಬೊಬ್ರು ಎರಡೆರಡು ಮದುವೆ ಮಾಡ್ಕೊಂಡಿದ್ದೀರಾ ಅಂತ, ಇವಾಗ ನೀನೇ ಮಾತಾಡ್ತಾ ಇದ್ಯಾ? ಪೂರ್ತಿ ಏನು ಅಂತ ತಿಳ್ಕೊಂಡು ಮಾತಾಡು. ಮೊನ್ನೆ ಹೇಳ್ತಾ ಇದ್ನು ನನ್ನ ಮಗನು, ನಿಂಕ ನಡು ಬಿದ್ದೋಗೋ ಬದಲು ಬಾಯನ ಬಿದ್ದೋಯ್ತು ಅಂತ. ಹಂಗ ಬಾಯನ ಬಿದ್ದೋಗಿದ್ರೆ ಮನೆ ಮಂದಿ ಎಲ್ಲ ನೆಮ್ಮದಿಯಾಗಿರೋರು. ಹಿಂದೆ ಮುಂದೆ ಆಲೋಚನೆ ಮಾಡಿದ್ರೆ ಒದರ್ತಾ ಇರ್ತೀಯ ಒದರ್ತಾ ಇರ್ತೀಯಾ? ಹಾ ಹಾ ಆಯ್ತು, ಅದ್ಯಾರಂತ ಹೇಳು. ಶಂಕರ್ನ ಮದ್ವೆ ಆಗೋ ಹುಡುಗಿ. ಅಯ್ಯೋ, ನಮ್ಮ ಶಂಕರ್ ಮದ್ವೆ ಆಗೋ ಹುಡುಗಿನೇ.
ಹ್ಞೂ, ನಾನು ಹೇಳೋ ಪಟ್ಕೆ ನೀನು ಲಬ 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 ಅಂತ ಹೊಸ್ ನೀರು ಗೊಂಡು ಕಪಲಕ್ ನೋಡ್ಕೊಂಡು ಹೊಡ್ಕೊಂತ ಇದೀಯಾ, ಒಟ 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 ಅಂತ. ಅಯ್ಯ, ನೀನು ಮಕ್ಕಷ್ಟು ಬೆಂಕಿಗೆ ಹೋಗೋ.
ಅಲ್ಲ, ಈ ಹುಡುಗಿ ಏನಕ್ಕೆ ಕರ್ಕೊಂಬರಕ್ ಹೋಗಿದ್ದೀನಿ? ನನಗೆ ಬುದ್ಧಿಗೆ ಐತಾ ಇಲ್ಲ? ನಾನಲ್ಲ, ಪಲ್ಲವಿ ಪಲ್ಲವಿ ಮನೆಗೆ ಮದ್ವೆ ಆಗಿ ಬರೋದು ನಾನಲ್ಲ, ನಮ್ಮ ಚಿಕ್ಕಪ್ಪನ ಮಗಳು.
ಓ ಬೇಡ ಬೇಡ ಬೇಡ, ಹ್ಞೂ ಬೇಡ, ಆ ಬೋರ್ಡ್ ಹುಡುಗಿ ಬೇಡ ನಮ್ಕ. ಅಮ್ಮ ಸೇಗಿಲ್ಲ, ಹಂಗೆ ಇನ್ನೊಂದು ಹುಡುಗಿ ಬೋರ್ಡ್ ಹುಡುಗಿ ಅದೇ, ಆ ಹುಡುಗಿನ ನೋಡ್ಕೊಂಬಂದಿರೋದು ಅಪ್ಪನ. ನಮ್ಕ ಆ ಹುಡುಗಿ ಬೇಡಮ್ಮ, ಈ ಹುಡುಗಿನೇ ಚೆನ್ನಾಗವಳೆ, ಆ ಹುಡುಗಿ ಬೇಡ ಬೇಡ.
ಅಲ್ಲಲ್ಲೇ ನಿಮ್ಮ ಅಪ್ಪನ ಕೇಳ್ದಿರಿ ಯಾಕೋ? ನಿಮ್ಮ ಅಪ್ಪನ ಆ ಹುಡುಗಿ ನೋಡಿ ಮಾತು ಮಾಡ್ಕೊಂಬಂದಿದ್ರೆ ನೀನು ಈ ಹುಡುಗಿನ ಯಾಕೆ ಕರ್ಕೊಂಬಂದೆ ಚಿಕ್ಕೋನೆ? ನಿಮ್ಮ ಅಪ್ಪನ ಬಂದ್ರೆ ಬೈಸ್ಕಂತೀಯಲ್ಲ, ಹಂಗೆಲ್ಲ ಮಾಡ್ಕೊಡ್ದು.
ನೀವು ಅಪ್ಪ ನೋಡ್ಕೊಂಬಂದಿರೋದು ಆ ಹುಡುಗಿನ ಆ ಹುಡುಗಿನ ಹೇಳ್ತಾವಳಲ್ಲ ನಾನಲ್ಲ ಅಂತ ಹೇಳ್ಬಿಟ್ಟು. ಆ ನಾನಲ್ಲ, ನನ್ನ ತಂಗಿ ಪಲ್ಲವಿ.
ಪಲ್ಯನೋ ಚಟ್ನಿನೋ ಅದೆಲ್ಲ ಕತೆ ನಂಗೆ ಬೇಕಾಗಿಲ್ಲ. ಈ ಹುಡುಗಿನ ನಮ್ಮ ಆದಿಶಂಕರ್ಗೆ ಮದುವೆ ಮಾಡ್ಕೊಳೋದು ನಾನು.
ಓ, ಈ ಹುಡುಗಿನೇ ಚೆನ್ನಾಗೋಳೆ, ಅದು ಯಾವ ಬೋರ್ಡ್ ಹುಡುಗಿ ಬೇಡಮ್ಮ, ಈ ಹುಡುಗಿನೇ ಚೆನ್ನಾಗದೆ. ನಮ್ಮ ಚಿಕ್ಕಮ್ಮನ ಹೊಡಿತಾಳೆ ನನ್ನನ್ನು. ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ, ನಮ್ಮ ಚಿಕ್ಕಮ್ಮನ್ಗೆ ಗೊತ್ತಾದ್ರೆ ನನ್ನ ನಮ್ಮ ಅಮ್ಮನ್ನ ಕೂಡ ಹೊಡಿತಾಳೆ. ನಾನಲ್ಲ ಪಲ್ಲವಿ ನಿಮ್ಮ ಮನೆಗೆ ಸೊಸೆಯಾಗಿ ಬರೋದು, ನಾನು ಕರ್ಕೊಂಡೋಗಿ ನಮ್ಮ ಮನೆಗೆ ಬಿಟ್ಬಿಟ್ರಿ. ಅದ್ಯಾವಳವಳ ನಿಮ್ಮ ಚಿಕ್ಕಮ್ಮನು ಕಿತ್ತೋದ್ಲ ಹುಡುಗಿ? ಹಾ ಅಷ್ಟೇ, ಇನ್ನ ಅವಳಿಗೆ ಗಾಸಾರ ಬಿಟ್ಬಿಡ್ತೀನಿ. ಬೇಡ ಬೇಡ, ನೀವು ಹಿಂಗೆಲ್ಲ ಮಾತಾಡಿದ್ರೆ ಏನು ಹೇಳಿದ್ಯೋ ಎತ್ತ ಹೇಳಿದ್ಯೋ ಅಂತ ನನ್ನ ನಮ್ಮ ಅಮ್ಮನ್ನ ಬೆಲ್ಟಾಗ ಹೊಡಿತಾಳೆ. ನನ್ನ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ರೆ. ಬೆಲ್ಟಾಗ ಹೊಡಿತಾಳೆ? ಹ್ಞೂ ಆಂಟಿ, ಹೊಡಿತಾಳೆ ನಮ್ಮ ಚಿಕ್ಕಮ್ಮನ ನಮ್ಮನ್ನ. ನಮ್ಮನ್ನ ಕರ್ಕೊಂಡೋಗಿ ನಮ್ಮ ಮನೆಗೆ ಬಿಟ್ಬಿಟ್ರೆ ಆಂಟಿ, ನಮ್ಮ ಅಮ್ಮನ ಗೊತ್ತಾದ್ರೆ ಎಷ್ಟೊಂದು ಭಯ ಪಡ್ತಾಳೆ ಆಂಟಿ. ನಾನಲ್ಲ ಆಂಟಿ ನಿಮ್ಮ ಮನೆಗೆ ಸೊಸೆಯಾಗಿ ಬರೋದು, ಪಲ್ಲವಿ ಆಂಟಿ. ಅಯ್ಯೋ ಪಾಪ, ಯಾಕೆ ಕರ್ಕೊಂಬರಕ್ಕೆ ಹೋಗಿದ್ವು? ಪಾಪ ಅವ್ರು ಹೊಡಿತಾರಂತೆ.
ಹಾಂ, ನಾನು ಕಳ್ಸೋದೇ ಇಲ್ಲ. ಅದು ಯಾರಿಗೆ ಏನು ಮಾಡ್ತಾರೋ ನಾನು ನೋಡೇ ಬಿಡ್ತೀನಿ. ನಾನು ಕಳ್ಸೋದೇ ಇಲ್ಲ ಈ ಹುಡುಗಿನ. ಹ್ಞೂ, ಅವ್ರ ಅಮ್ಮನೂ ಬರಲಿ ಬಿಡು, ಅವ್ರ ಅಮ್ಮನೂ ನಮ್ಮ ಮನೆಗೆ ಇರಲಿ. ನಾನು ಕಳ್ಸೋದೇ ಇಲ್ಲ. ಹೆಂಗೂ ನಮ್ಮ ಆದಿಶಂಕರನ ಬೆಂಗಳೂರಾಗ ಮನೆ ಅದಲ್ಲ, ಆ ಮನೆಗೆ ಈ ಹುಡುಗಿನೂ ಅವ್ರ ಅಮ್ಮನೂ ಆರಾಮಾಗಿದ್ಬಿಡ್ಲಿ. ನಾನು ಕಳ್ಸಲ್ಲ ಅಂದರೆ ಕಳ್ಸಲ್ಲ.
ಮವ ಹಂಗೆಲ್ಲ ಹೇಳ್ಬೇಡ ಮವ, ನಾನಿಲ್ಲ ಅಂದ್ರೆ ನಮ್ಮ ಅಮ್ಮನ್ಗೂ ಹೊಡಿತಾಳೆ ಮವ. ಮವ ನೀ ಕಾಲ್ ಕಾದ್ರೂ ಬೀಳ್ತೀನಿ ಮವ, ನನ್ನ ಕರ್ಕೊಂಡೋಗಿ ನಮ್ಮ ಮನೆಗೆ ಬಿಟ್ಬಿಡು ಮವ. ಸುಮ್ಮನೆ ರಮ್ಮ, ಭಯ ಪಡ್ಬೇಡ, ಸುಮ್ಮನೆ ಇರು. ನಾವೆಲ್ಲ ಇದ್ದಿರಲ್ಲ, ಯಾಕೆ ಭಯ ಪಡ್ತಾ ಇದೀಯ ನೀನು? ಒಳ್ಳೆ ಹುಡುಗಿನೇ ನೀನು. ಆ ಈ ಮನೆಗೆ ನಿನ್ ಋಣ ಐತೆ, ಅದಕ್ಕೆ ನೀನು ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಅಳ್ಬಾರ್ದು, ಸುಮ್ಮನೆ ಇರು, ಯಾರೇನು ಮಾಡೋಕ್ಕಾಗಲ್ಲ. ಇಲ್ಲ ಅಜ್ಜಿ, ನಮ್ಮ ಚಿಕ್ಕಮ್ಮನ ವಿಷಯ ನಿನ್ಗೆ ಗೊತ್ತಿಲ್ಲ ಅಜ್ಜಿ. ನಮ್ಮ ಚಿಕ್ಕಮ್ಮನು ನಮ್ಮ ಚಿಕ್ಕಪ್ಪನ ಇಬ್ಬರು ಸೇರಿ ನನ್ನ ನಮ್ಮ ಅಮ್ಮನ್ನ ಹೊಡಿತಾರೆ ಅಜ್ಜಿ. ನಾನು ಹೋಗ್ತೀನಿ ಅಜ್ಜಿ, ನಾನಲ್ಲ ಅಜ್ಜಿ, ಪಲ್ಲವಿ ಈ ಮನೆಗೆ ಸೊಸೆಯಾಗಿ ಬರೋದು. ನನ್ನ ಮಾತು ಕೇಳ್ರಿ ಅಜ್ಜಿ, ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ರಿ, ನೀವು ಹಿಂಗೆಲ್ಲ ಮಾಡಬೇಡ್ರಿ.
ನಮ್ಮ ಅಪ್ಪನ ಬರ್ಲಿರು, ನಮ್ಮ ಅಪ್ಪನ ಬರಲಿ. ಹ್ಞೂ, ನಮ್ಮ ಅಪ್ಪನ ಬರೋರ್ಗೂ ನಿನ್ನ ಕಳ್ಸಲ್ಲ ನಾನು. ನಮ್ಮ ಅಪ್ಪನ ಬಂದಮೇಲೆ ಏನು ಹೇಳ್ತಾನೋ ನೋಡೋಣ.
ಇಲ್ಲೋಡಮ್ಮ ಅನು, ಅಲ್ಲಮ್ಮ, ಇಷ್ಟೆಲ್ಲನೂ ತೊಂದರೆ ಕೊಡ್ತಾವ್ರಲ್ಲ ಅವ್ರು ನಿಮ್ಗೆ, ನೀವು ಅವ್ರ ಜೊತೆಗೆ ಇರೋದು ತಪ್ಪು ತಾನೇ? ನಿಮ್ಮ ಪಾಡಕ್ಕೆ ನೀವೆಲ್ಲನ ಹೋಗಿ ಜೀವನ ಮಾಡ್ಕೊಬೇಕಲ್ಲ. ಪ್ರಪಂಚ ವಿಶಾಲವಾಗೈತೆ, ಆ ನಿಮ್ಮ ಸಂಸಾರನೂ ನೋಡೋಕೆ ಚೆನ್ನಾಗದಂತೆ. ಬೇರೆ ಹೋಗ್ಬೇಕು ತಾನೇ? ನಿಮ್ಗೂ ಜಮೀನ್ ಬಗ್ಗೆ ಭಾಗ ಬರ್ತದಲ್ಲ, ಆ ನಿಮ್ಮ ಪಾಡಕ್ಕೆ ನೀವು ಬದುಕೊಂಬೋದಲ್ಲ. ನಮ್ಮ ಚಿಕ್ಕಪ್ಪನ ಭಾಗ ಕೊಡಲ್ಲ, ಕೊಡಲ್ಲ ನಮ್ಮ ಚಿಕ್ಕಪ್ಪನ ಭಾಗ. ನಾವೇನಾದ್ರೂ ಮಾತಾಡಿದ್ರೆ ಹೊಡಿತಾರೆ ನಮ್ಮ ಚಿಕ್ಕಪ್ಪನು ನಮ್ಮ ಚಿಕ್ಕಮ್ಮನು. ಅದಕ್ಕೆ ನಾವು ಅವ್ರ ಮನೆ ಕೂಲಿ ಕೆಲಸ ಮಾಡ್ಕೊಂಡಿದ್ದೀರಿ. ನನಗೆ ಕಲ್ಸ್ಕೊಟ್ಬಿಟ್ರೆ ಆಂಟಿ, ನಮ್ಮ ಚಿಕ್ಕಮ್ಮನು ಹೊಡಿತಾಳೆ, ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ ಆಂಟಿ, ನಾನು ಈ ಮನೆಗೆ ಸೊಸೆ ಆಗೋದು ಅಂತ ಹೊಡಿತಾಳೆ ನಮ್ಮ ಚಿಕ್ಕಮ್ಮನು. ಪಲ್ಲವಿ ಈ ಮನೆಗೆ ಸೊಸೆಯಾಗಿ ಬರೋದು.
ಮುಂದುವರಿಯುವುದು.